Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕಕ್ಕೆ ಹೋಗಿ ಓದೋಕೆ, ಕೋರ್ಸ್ಗಳನ್ನ ಮಾಡೋಕೆ ವಿದ್ಯಾರ್ಥಿಗಳಿಗೆ F-1 ವೀಸಾ ಸಿಗಬೇಕು ಅನ್ನೋದು ಸಾಮಾನ್ಯವಾಗಿಯೇ ಎಲ್ಲರಿಗೂ ಗೊತ್ತಿರೋದು. ಆದರೆ ಇತ್ತೀಚೆಗೆ F-1 ವೀಸಾ ರಿಜೆಕ್ಟ್ ಆಗೋ ಪ್ರಮಾಣವು ಜಾಸ್ತಿ ಆಗ್ತಾ ಇದೆ. 3-4 ವರ್ಷಗಳ ಡಿಗ್ರಿ ಕೋರ್ಸ್, 2 ವರ್ಷಗಳ ಮಾಸ್ಟರ್ಸ್ ಪ್ರೋಗ್ರಾಮ್ಗಿಂತಲೂ ಶಾರ್ಟ್ ಟರ್ಮ್ ಕೋರ್ಸ್ಗಳು ಅಥವಾ ಟ್ರೈನಿಂಗ್ ಮಾಡಿಕೊಂಡು ವಾಪಸ್ ಬರೋ ಬಗ್ಗೆನೂ ಇತ್ತೀಚೆಗೆ ಹೆಚ್ಚಿನ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಿಗಳು ಗಮನದಲ್ಲಿಟ್ಟುಕೊಳ್ತಾರೆ. ಆದ್ರೆ ಅಂತಹ ಕೋರ್ಸ್ಗಳಿಗೆ F-1 ವೀಸಾ ಸಿಗೋಲ್ಲ. ಅಲ್ಪಾವಧಿಯ ಕೋರ್ಸ್ಗಳಿಗೆ ಅಂತಾನೆ ಇರೋದು M-1 ವೀಸಾ. ಇದು ಅಕಾಡೆಮಿಕ್ ಡಿಗ್ರಿ ಅಲ್ಲದ ಕೇವಲ ಸ್ಕಿಲ್ ಮತ್ತು ಟೆಕ್ನಿಕಲ್ ಕೋರ್ಸ್ಗಳಿಗಾಗಿ ಇರುವ ವೀಸಾ. ಇದಕ್ಕೆ ಅರ್ಹತೆ ಏನು? ಅಪ್ಲೈ ಮಾಡೋದು ಹೇಗೆ? ಖರ್ಚು ಎಷ್ಟಾಗುತ್ತೆ? ಮತ್ತೆ ಕೆಲಸ ಮಾಡೋಕೆ ಅವಕಾಶ ಇದೆಯಾ? ಇದೆಲ್ಲದರ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. ಈ ವೀಸಾ ಒಂದು ಕೋರ್ಸ್ಗಷ್ಟೇ ಸೀಮಿತ. ಭಾರತದಲ್ಲಿ ಹುಡುಕಿಕೊಳ್ಳಬೇಕು ಕೆಲಸ. ನಿಮಗೇನಾದ್ರೂ pilot training, fashion designing, cooking ಅಥವಾ ಮೆಕ್ಯಾನಿಕಲ್ ಕೋರ್ಸ್ಗಳಂತಹ ವೃತ್ತಿಪರ ತರಬೇತಿ ಪಡೆಯುವ ಆಸೆ ಇದ್ರೆ, ಅದನ್ನ ಅಮೆರಿಕದಲ್ಲೇ ಮಾಡಬೇಕು ಅಂತ ಪ್ಲಾನ್ ಮಾಡ್ತಿದ್ರೆ M-1 ವೀಸಾ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಮೊದಲನೇದಾಗಿ M-1 ವೀಸಾ ಅಂದ್ರೆ ಏನು ಅಂತ ಕ್ಲಿಯರ್ ಆಗಿ ಅರ್ಥ ಮಾಡಿಕೊಳ್ಬೇಕು. M-1 ಅನ್ನೋದು ನಾನ್ ಇಮಿಗ್ರೆಂಟ್ ಸ್ಟೂಡೆಂಟ್ ವೀಸಾ. ಇದು ಅಮೆರಿಕದ SEVP, Student and Exchange Visitor Program ನಿಂದ ಅನುಮೋದನೆ ಪಡೆದ ಶಾಲೆಗಳಲ್ಲಿ ವೃತ್ತಿಪರ ಅಥವಾ ಟೆಕ್ನಿಕಲ್ ತರಬೇತಿ ಪಡೆಯಲು ನೀಡುವ ವೀಸಾ. ನೆನಪಿರಲಿ, ನೀವು ಬಿಟೆಕ್, MS ಅಥವಾ ಯಾವುದೇ ಪೂರ್ಣಾವಧಿಯ ಡಿಗ್ರಿ ಮಾಡೋಕೆ ಹೋದ್ರೆ F-1 ವೀಸಾ ಬೇಕು. ಆದ್ರೆ aviation, cosmetology, welding, plumbing, automobile repair ಅಥವಾ ಹೋಟೆಲ್ ಮ್ಯಾನೇಜ್ಮೆಂಟ್ ಅಂತಹ ಪ್ರಾಕ್ಟಿಕಲ್ ಕೋರ್ಸ್ಗಳಿಗೆ ನೀವು M-1 ವೀಸಾಕ್ಕೆ ಅಪ್ಲೈ ಮಾಡಬೇಕು. ಇದರ ಮುಖ್ಯ ಉದ್ದೇಶ ನೀವು ಆ ಸ್ಕಿಲ್ ಅನ್ನ ಕಲಿತು ವಾಪಸ್ ಬಂದು ನಿಮ್ಮ ದೇಶದಲ್ಲಿ ಕೆರಿಯರ್ ರೂಪಿಸಿಕೊಳ್ಳಬಹುದು. ಹಾಗಾದ್ರೆ ಈ ವೀಸಾ ಪಡೆಯೋಕೆ ವಿದ್ಯಾರ್ಥಿಗಳಿಗೆ ಬೇಕಾದ ಮುಖ್ಯ ಅರ್ಹತೆಗಳೇನು ಅನ್ನೋದ್ರ ಬಗ್ಗೆ ನೋಡೋಣ. ಮೊದಲನೇದಾಗಿ, ನೀವು ಅಮೆರಿಕದ SEVP approved ಸಂಸ್ಥೆಯಲ್ಲಿ ಸೀಟು ಪಡೆದಿರಬೇಕು ಮತ್ತು ಅವರು ನಿಮಗೆ ಫಾರಂ I-20ಯನ್ನ ನೀಡಿರಬೇಕು. ಎರಡನೇದಾಗಿ, ಹಣಕಾಸಿಗೆ ಸಂಬಂಧಿಸಿದಂತೆ ಒದಗಿಸಬೇಕಾದ ಪುರಾವೆಗಳು. ಇದು ತುಂಬಾ ಮುಖ್ಯ. M-1 ವೀಸಾದಲ್ಲಿ ಹೋಗುವವರು US ನಲ್ಲಿ ಕೆಲಸ ಮಾಡಿ ಫೀಸ್ ಕಟ್ಟುತ್ತೇನೆ ಅನ್ನೋ ಹಾಗಿಲ್ಲ.
ನಿಮ್ಮ ಕೋರ್ಸ್ನ ಸಂಪೂರ್ಣ ಫೀಸ್ ಮತ್ತು ಅಲ್ಲಿ ವಾಸಿಸಲು ಬೇಕಾದ ಖರ್ಚು ನಿಮ್ಮ ಬಳಿ ಈಗಲೇ ಇದೆ ಎಂದು ನೀವು ಸಾಬೀತುಪಡಿಸಬೇಕು. ಹಾಗೆ ನಿಮಗೆ ಇಂಗ್ಲಿಷ್ ಅರ್ಥವಾಗಬೇಕು ಅಥವಾ ನೀವು ಇಂಗ್ಲಿಷ್ ಕಲಿಯುವ ಕೋರ್ಸ್ಗೆ ಸೇರಿರಬೇಕು. ಈ ಎಲ್ಲ ಅಂಶಗಳ ಜೊತೆಗೆ ಕೋರ್ಸ್ ಮುಗಿದ ಮೇಲೆ ಖಂಡಿತ ವಾಪಸ್ ಇಂಡಿಯಾಗೆ ಬರುತ್ತೇನೆ ಎಂದು ನೀವು ವೀಸಾ ಆಫೀಸರ್ಸ್ಗೆ ಮನವರಿಕೆ ಮಾಡಿಕೊಡ್ಬೇಕು. ಇದಕ್ಕೆ ನಿಮ್ಮ ಆಸ್ತಿ, ಕುಟುಂಬ ಅಥವಾ ಇಲ್ಲಿರುವ ಉದ್ಯೋಗ ಅವಕಾಶಗಳನ್ನ ಸಾಕ್ಷಿಯಾಗಿ ತೋರಿಸಬೇಕಾಗುತ್ತದೆ. M-1 ವೀಸಾ ಯಾರಿಗೆ ಬೆಸ್ಟ್? ಅಲ್ಲಿಯೇ ಜಾಬ್ ಸಿಗೋ ಆಸೆ ಬೇಡ. ಕೆಲಸದ ವಿಚಾರದಲ್ಲಿ M-1 ವೀಸಾ F-1 ವೀಸಾದಷ್ಟು ಫ್ಲೆಕ್ಸಿಬಲ್ ಅಲ್ಲ. ನೀವು ಓದುವಾಗ ಕ್ಯಾಂಪಸ್ ಒಳಗಾಗ್ಲಿ ಅಥವಾ ಹೊರಗಾಗ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡಿ ದುಡ್ಡು ಸಂಪಾದಿಸಲು ಅವಕಾಶ ಇರೋದಿಲ್ಲ. ಆದ್ರಿಂದಲೇ ವೀಸಾ ಇಂಟರ್ವ್ಯೂನಲ್ಲಿ ನಿಮ್ಮ ಬಳಿ ಪೂರ್ತಿ ದುಡ್ಡಿದೆ ಅಂತ ತೋರಿಸುವುದು ಕಡ್ಡಾಯ. ಇನ್ನು ಕೋರ್ಸ್ ಮುಗಿದ ಮೇಲೆ ಟ್ರೈನಿಂಗ್ ಪಡೆಯಲು ಈ ವೀಸಾದಲ್ಲಿ ಸೀಮಿತ ಅವಕಾಶ ಇರುತ್ತೆ. ಆದರೆ ನಿಯಮ ಕಠಿಣವಾಗಿದೆ. ನೀವು 4 ತಿಂಗಳು ಓದಿದ್ರೆ 1 ತಿಂಗಳು ಟ್ರೈನಿಂಗ್ ಮಾಡಬಹುದು. ಗರಿಷ್ಠ ಅಂದ್ರೆ 6 ತಿಂಗಳು ಮಾತ್ರ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಸಿಗಬಹುದು. ಆದರೆ ಇದು ಶಾಶ್ವತವಾಗಿ ಅಮೆರಿಕದಲ್ಲಿ ನೆಲೆಸಲು ಇರುವ ದಾರಿಯಲ್ಲ. ಕೋರ್ಸ್ ಮುಗಿದ ಮೇಲೆ ವಾಪಸ್ ಬರಲೇಬೇಕು. ಆದರೆ F-1 ವೀಸಾದಲ್ಲಿ ಹೋದವರಿಗೆ ಕನಿಷ್ಠ 1 ವರ್ಷ OPTಗೆ ಅವಕಾಶ ಇರುತ್ತೆ. ಸ್ಟೆಮ್ ಸಬ್ಜೆಕ್ಟ್ ನಲ್ಲಿ ಓದಿದವರಿಗೆ 3 ವರ್ಷಗಳ OPT ಸಿಗುತ್ತೆ. ಹಾಗೆ ಮತ್ತೊಂದು ಕೆಲಸ ಹುಡುಕಿಕೊಂಡು H-1B ವೀಸಾಗೆ ಶಿಫ್ಟ್ ಆಗಬಹುದು. ಆದ್ರೆ ಅಷ್ಟೆಲ್ಲ ಕಾಲಾವಕಾಶ M-1 ವೀಸಾದಲ್ಲಿ ಇರಲ್ಲ. ಭಾರತದಲ್ಲಿ ಲಭ್ಯವಿಲ್ಲದ ಯಾವುದಾದರೂ ವಿಶೇಷ ತಂತ್ರಜ್ಞಾನ ಅಥವಾ ಸ್ಕಿಲ್, ಉದಾಹರಣೆಗೆ ಅಡ್ವಾನ್ಸ್ಡ್ ಏವಿಯೇಷನ್, ಸ್ಪೆಷಲೈಸ್ಡ್ ಕುಕಿಂಗ್ ಕಲಿಯಲು ಇದು ಅತ್ಯುತ್ತಮ. ಅಮೆರಿಕದ ಸರ್ಟಿಫಿಕೇಟ್ ಮತ್ತು ಅಲ್ಲಿನ ಟ್ರೈನಿಂಗ್ ಪಡೆದು ಬಂದರೆ ಭಾರತದಲ್ಲಿ ಅಥವಾ ಬೇರೆ ದೇಶಗಳಲ್ಲಿ ನಿಮಗೆ ಒಳ್ಳೆ ಡಿಮ್ಯಾಂಡ್ ಇರುತ್ತೆ. ಒಳ್ಳೆಯ ಹೆಸರು ಮತ್ತು ಇಂಡಸ್ಟ್ರಿ ಕನೆಕ್ಷನ್ ಇರುವ ಕಾಲೇಜನ್ನೇ ಆಯ್ಕೆ ಮಾಡಿಕೊಳ್ಳೋದು ಮುಖ್ಯ ಆಗುತ್ತೆ. ಇನ್ನು ವೀಸಾ ಸಂದರ್ಶನದಲ್ಲಿ ಆಫೀಸರ್ಸ್ ಬಳಿ ನಾನು ಈ ಸ್ಕಿಲ್ ಕಲಿತು ಭಾರತಕ್ಕೆ ಬಂದು ನನ್ನ ಫ್ಯಾಮಿಲಿ ಬಿಸಿನೆಸ್ ನೋಡಿಕೊಳ್ಳುತ್ತೇನೆ ಅಥವಾ ಇಲ್ಲಿರುವ ಕಂಪನಿಯಲ್ಲಿ ಕೆಲಸ ಮಾಡುತ್ತೇನೆ ಎಂದು ಸ್ಪಷ್ಟವಾಗಿ ಹೇಳ್ತೇನೆ. ಅಮೆರಿಕದಲ್ಲೇ ಕೆಲಸ ಹುಡುಕ್ತೀನಿ, ಅಲ್ಲೇ ಸೆಟಲ್ ಆಗ್ತೀನಿ ಅಂತ ಯಾವತ್ತೂ ಹೇಳ್ಬೇಡಿ. ಅಂತ ಮಾತು ನಿಮ್ಮಿಂದ ಬಂದ್ರೆ ಒಂದೇ ಸಲಕ್ಕೆ ನಿಮ್ಮ ವೀಸಾ ರಿಜೆಕ್ಟ್ ಆಗುತ್ತೆ. M-1 ವೀಸಾ ಈಗ ಪ್ರಕ್ರಿಯೆಯನ್ನ ಹಂತ ಹಂತವಾಗಿ ನೋಡೋದಾದ್ರೆ, ಮೊದಲ ಹಂತ ಅಡ್ಮಿಷನ್ ಮತ್ತು I-20 form. ನಿಮಗೆ ಇಷ್ಟವಾದ ಟೆಕ್ನಿಕಲ್ ಸ್ಕೂಲ್ಗೆ ಅಪ್ಲೈ ಮಾಡಿ ಅಡ್ಮಿಷನ್ ಸಿಕ್ಕಿದ ಮೇಲೆ ಅವರು ನಿಮಗೆ ಫಾರ್ಮ್ I-20 ಕಳಿಸ್ತಾರೆ. ಇದು ನಿಮ್ಮ ಎಲಿಜಿಬಿಲಿಟಿ ಸರ್ಟಿಫಿಕೇಟ್. I-20 ಬಂದ ತಕ್ಷಣ ನೀವು ಆನ್ಲೈನ್ ನಲ್ಲಿ ಸೇವಿಸ್ ಫೀಸ್ ಕಟ್ಟಬೇಕು.
ಇದು ಸುಮಾರು $350 ಇರುತ್ತೆ. ಇದರ ರಶೀದಿ ತುಂಬಾ ಮುಖ್ಯ. ನಂತರ US visa ವೆಬ್ಸೈಟ್ಗೆ ಹೋಗಿ DS-160 form ಅನ್ನ ಭರ್ತಿ ಮಾಡಬೇಕು. ಇದರಲ್ಲಿ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಎಲ್ಲ ಇರುತ್ತೆ. ಫಾರಂ ಸಬ್ಮಿಟ್ ಮಾಡಿದ ಮೇಲೆ ಬರುವ ಕನ್ಫರ್ಮೇಶನ್ ಪೇಜ್ ಪ್ರಿಂಟ್ ತೆಗೆದುಕೊಳ್ಳಿ. ಮುಂದೆ ವೀಸಾ ಅಪ್ಲಿಕೇಶನ್ ಫೀಸ್ ಪಾವತಿಸಬೇಕು. ನಂತರ ಎರಡು ಅಪಾಯಿಂಟ್ಮೆಂಟ್ ಬುಕ್ ಮಾಡಬೇಕು. ಒಂದು ಬಯೋಮೆಟ್ರಿಕ್ ಸೆಂಟರ್ನಲ್ಲಿ ಫೋಟೋ ಮತ್ತು ಬೆರಳಚ್ಚು ನೀಡಲು, ಇನ್ನೊಂದು US Raybag ಕಚೇರಿಯಲ್ಲಿ ಇಂಟರ್ವ್ಯೂಗೆ ಹೋಗುವಾಗ ಪಾಸ್ಪೋರ್ಟ್, I-20, SEVIS ರಶೀದಿ, DS-160 confirmation, ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳು ಮತ್ತು ಬ್ಯಾಂಕ್ ಸ್ಟೇಟ್ಮೆಂಟ್ಗಳು ಜೊತೆಯಲ್ಲಿರಬೇಕು. ಇನ್ನು ಕೊನೆಯದಾಗಿ ವೀಸಾ ಆಫೀಸರ್ಸ್ ನಿಮ್ಮ ಕೋರ್ಸ್ ಬಗ್ಗೆ, ಹಣಕಾಸಿನ ಬಗ್ಗೆ ಮತ್ತು ಭವಿಷ್ಯದ ಪ್ಲಾನ್ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಅದೆಲ್ಲದಕ್ಕೂ ಭಯಪಡದೆ ಉತ್ತರ ಕೊಟ್ಟರೆ ಸಾಕು. ಈ ವೀಸಾ ಪ್ರಕ್ರಿಯೆಗೆ ಸುಮಾರು 45,000ದಿಂದ 50,000 ರೂಪಾಯಿ ವೆಚ್ಚ ಆಗುತ್ತೆ. ಅಂದ ಹಾಗೆ ಇದರಲ್ಲಿ ನಿಮ್ಮ ಫ್ಲೈಟ್ ಟಿಕೆಟ್, ಇನ್ಸೂರೆನ್ಸ್ ಮತ್ತು ಕಾಲೇಜು ಫೀಸ್ ಎಲ್ಲ ಸೇರಿಲ್ಲ. ಆ ಲೆಕ್ಕವೇ ಬೇರೆ. ವಿದೇಶಿಯರಿಗೆ US ನಲ್ಲಿ ಓದು ಸ್ವಲ್ಪ ದುಬಾರಿಯೇ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.